ಯುಎಇ ರಾಷ್ಟ್ರದ ಅಬುಧಾಬಿಯಲ್ಲಿಂದು ನಡೆದ ಅಂತಾರಾಷ್ಟ್ರೀಯ ಮರುಬಳಕೆ ಇಂಧನ ಸಂಸ್ಥೆಯ 16ನೇ ಸಮಾವೇಶದಲ್ಲಿ ಕೇಂದ್ರ ಮರುಬಳಕೆ ಇಂಧನ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ಪಾಲ್ಗೊಂಡರು. ಇಂಧನ ಭವಿಷ್ಯವನ್ನು ಮರುರೂಪಿಸುವ ವಿಷಯದ ಕುರಿತಂತೆ ನಡೆದ ಉನ್ನತ ಮಟ್ಟದ ಸಭೆಯಲ್ಲಿ ಅವರು, ಜಾಗತಿಕ ಇಂಧನ ಪರಿವರ್ತನೆಯು ಶುದ್ಧ ಹಾಗೂ ಸುಲಭವಾಗಿ ಕೈಗೆಟುಕುವ ಮೂಲಗಳಿಂದ ಸಾಧ್ಯವಾಗಬೇಕು ಎನ್ನುವ ಭಾರತದ ನಿಲುವನ್ನು ಪ್ರಸ್ತುತಪಡಿಸಿದರು. ಭಾರತ ಎಲ್ಲರನ್ನೊಳಗೊಳ್ಳುವ ವಿಕಾಸ ಮತ್ತು ವಸುಧೈವ ಕುಟುಂಬಕಂ ಎನ್ನುವ ಧ್ಯೇಯದಲ್ಲಿ ನಂಬಿಕೆ ಇಟ್ಟಿದೆ. ಅಭಿವೃದ್ಧಿಯ ಫಲವನ್ನು ಎಲ್ಲರಿಗೂ ತಲುಪಿಸಲು ಜನಕೇಂದ್ರಿತ ಇಂಧನ ಪರಿವರ್ತನೆಯ ಬಗ್ಗೆ ಬದ್ಧತೆ ಹೊಂದಿದೆ. ಹಣಕಾಸು, ತಂತ್ರಜ್ಞಾನ ಮತ್ತು ಆಡಳಿತದಲ್ಲಿ ಅಂತಾರಾಷ್ಟ್ರೀಯ ಸಹಕಾರದಿಂದ ಪರಿವರ್ತನೆ ಸಾಧ್ಯವಾಗಲಿದೆ ಎಂದು ತಿಳಿಸಿದರು. ಪ್ರಸ್ತುತ ದಿನಗಳಲ್ಲಿ ಭಾರತ ಸರಿಸುಮಾರು 144 ಗಿಗಾವ್ಯಾಟ್ ಸೌರ ಮಾಡ್ಯೂಲ್ ಮತ್ತು 27 ಗಿಗಾವ್ಯಾಟ್ ಸಾಮರ್ಥ್ಯದ ಸೌರ ಕೋಶಗಳ ಉತ್ಪಾದನೆ ಮಾಡುತ್ತಿದ್ದು, ಸೌರಶಕ್ತಿಯ ಉತ್ಪಾದನೆಗೆ ಸರ್ಕಾರ ಉತ್ತೇಜನ ನೀಡುತ್ತಿದೆ. ಈ ವಲಯದಲ್ಲಿ ಖಾಸಗಿ ಹೂಡಿಕೆ ಸಹ ಹೆಚ್ಚಾಗಿದ್ದು, ದೇಶೀಯ ಉತ್ಪಾದನೆ ಸಾಮರ್ಥ್ಯದ ಹೆಚ್ಚಳದ ಮೂಲಕ ಸ್ವಾವಲಂಬಿಯಾಗುವತ್ತ ಸಾಗುತ್ತಿದೆ. ಈ ಪ್ರಗತಿಯಿಂದಾಗಿ ಜಾಗತಿಕ ದಕ್ಷಿಣ ವಲಯಕ್ಕೆ ಆರ್ಥಿಕ ಮತ್ತು ತಾಂತ್ರಿಕ ಬೆಂಬಲವನ್ನು ವಿಸ್ತರಿಸಲು ಸಾಧ್ಯವಾಗುತ್ತಿದೆ ಎಂದು ತಿಳಿಸಿದರು. ಭಾರತದ ಮರುಬಳಕೆ ಇಂಧನ ವಲಯದ ಸಾಮರ್ಥ್ಯ 260 ಗಿಗಾವ್ಯಾಟ್ಗೆ ಏರಿಕೆಯಾಗಿದೆ. ಸ್ಥಾಪಿತ ವಿದ್ಯುತ್ ಸಾಮರ್ಥ್ಯದ ಶೇಕಡಾ 50ರಷ್ಟನ್ನು ಮರುಬಳಕೆ ಇಂಧನ ವಲಯದಿಂದ ಪೂರೈಸುವ ಸಂಕಲ್ಪವನ್ನು ಪ್ರಧಾನಿ narendra modi ಅವರ ನೇತೃತ್ವದಲ್ಲಿ 5 ವರ್ಷಗಳ ಮುನ್ನವೇ ಸಾಧಿಸಲಾಗಿದೆ. 2030ರೊಳಗೆ 500 ಗಿಗಾವ್ಯಾಟ್ಗೆ ಏರಿಸುವ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು.
In before 2030, which we are supposed to achieve in 2030, and 500 gigawatt by 2030. These are all the things we are doing, though our per capita emission is less, though we have enough coal, we are doing all these things. It in the larger interest. That is what I called equity.
ಬಳಿಕ ಸಚಿವ ಪ್ರಹ್ಲಾದ್ ಜೋಶಿ ಯುಎಇ ದೇಶದ ಹವಾಮಾನ ಬದಲಾವಣೆ ಮತ್ತು ಪರಿಸರ ಸಚಿವೆ ಡಾ ಅಮೂನಾ ಅಲ್ ದಹಕ್ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು.